10 ವರ್ಷಗಳ ಕಾಲ ಸುಳ್ಳಿನೊಂದಿಗೆ ಆಡಳಿತ ನಡೆಸುತ್ತಿರುವ ನರೇಂದ್ರ modi ಸರ್ಕಾರಕ್ಕೆ ಜನರೇ ತಕ್ಕ ಪಾಠ ನೀಡಲಿದ್ದಾರೆ ಎಂದು ರಾಜ್ಯದ ಮಹಿಳಾ congress ಅಧ್ಯಕ್ಷೆ ಪುಷ್ಪಾ ಅಮರನಾಥ್ ಹೇಳಿದ್ದಾರೆ. ಹೊಸಪೇಟೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುಳ್ಳು ಹೇಳುವ ಮೂಲಕ ಜನರ ವಿಶ್ವಾಸ ಕಳೆದುಕೊಂಡಿರುವ ಮೋದಿಯವರ ಭರವಸೆಯನ್ನು ಇನ್ನು ಮುಂದೆ ಜನರು ನಂಬುವುದಿಲ್ಲ ಎಂದು, bjp ನೀಡಿದ ಭರವಸೆಗಳನ್ನು ಈಡೇರಿಸದಿದ್ದಾಗ ಜನರು ಮತ್ತೊಂದು ಸುಳ್ಳನ್ನು ನಂಬುವುದಿಲ್ಲ ಎಂದು ಕಿಡಿಕಾರಿದರು. ಇನ್ನು ನರೇಂದ್ರ ಮೋದಿಯವರು ಮಂದಿರ, ಮಸೀದಿ ಮತ್ತು ಮಂಗಳಸೂತ್ರದ ಮೇಲೆ ಚುನಾವಣೆ ಎದುರಿಸುತ್ತಿದ್ದಾರೆ. ಕಳೆದ 10 ವರ್ಷಗಳಲ್ಲಿ ಮಾಡಿದ ಪ್ರಗತಿಯ ಬಗ್ಗೆ ಜನರಿಗೆ ಹೇಳಲಿ ಎಂದು ಸವಾಲು ಹಾಕಿದರು.
ಮತ್ತು ಒಳ್ಳೆ ಮನುಷ್ಯ ಅನ್ನೋ ಒಂದು ಅಭಿಪ್ರಾಯವನ್ನ ನಮ್ಮ ಕ್ಯಾಂಡಿಡೇಟ್ ಪರವಾಗಿ ಜನ ಮಾತನಾಡೋದನ್ನ ನಾನು ನೋಡ್ತಾ ಇದ್ದೀನಿ. ತುಕಾರಾಮ್ ಅಣ್ಣವ್ರ ಬಗ್ಗೆ ಹೇಳ್ಬೇಕಾಗಿಲ್ಲ, ನಾನು ಈ ಜಿಲ್ಲೆಯ ಮಗ. ಇಲ್ಲಿಯ ಜಿಲ್ಲೆಯಲ್ಲಿ ತಮ್ಮ ಆಶೀರ್ವಾದದಿಂದ ಅಷ್ಟು ವರ್ಷಗಳ ಕಾಲ ಶಾಸಕರಾಗಿ ಜನಸೇವೆಯನ್ನ ಮಾಡಿ ತಮ್ಮದೇ ರೀತಿಯಲ್ಲಿ ಜನ ಮನ್ನಣೆಯನ್ನ, ಜನ ಪ್ರೀತಿಯನ್ನ ಗಳಿಸಿದ್ದಾರೆ. ನಿಮ್ಮ ಪ್ರೀತಿಗಳನ್ನು ಕೂಡ ಗಳಿಸಿದ್ದಾರೆ. ಇವತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಚುನಾವಣೆಯನ್ನ ನೋಡ್ತಾ ಇರ್ತಕ್ಕಂಥ ದೃಷ್ಟಿಯಲ್ಲಿ ಕಳೆದ ಬಾರಿ ನಾನು ಬಂದಿದ್ದೆ, ಪಾರ್ಲಿಮೆಂಟ್ ಚುನಾವಣೆಗೆ ಬಂದಿದ್ದೆ ನಾನು. ಆವಾಗ ನನಗೆ ಬಹಳ ಒಂದ್ ರೀತಿ ಈ ರೀತಿಯಾದಂತಹ ಒಂದು ಗೆಲುವಿನ ವಾತಾವರಣ ನನಗೆ ಕಾಣಿಸ್ತಾ ಇರ್ಲಿಲ್ಲ. ಇವತ್ತು ಬಹಳ ಆತ್ಮವಿಶ್ವಾಸ ಮತ್ತು ಒಂದ್ ರೀತಿ ಒಂದು ಗೆಲುವಿನ ವಾತಾವರಣವನ್ನು ನಾನು ನೋಡ್ತಾ ಇದ್ದೀನಿ. ಇಡೀ ಬಳ್ಳಾರಿ ಮುಗಿಸ್ಕೊಂಡು ಈಗ ತಾನೇ ನಾನು ಬರ್ತಾ ಇದ್ದೀನಿ. ಬಳ್ಳಾರಿಯಲ್ಲೂ ಕೂಡ ನಾನು ನಮ್ಮ ಪತ್ರಿಕಾ ಮಿತ್ರರೊಟ್ಟಿಗೆ ಮಾತನಾಡಿದೆ. ಆದ್ರೆ ಇವತ್ತು ಇಲ್ಲಿ ಬಂದಾಗ ನನ್ಗೆ ಅನ್ನಿಸ್ತು ಇವತ್ತು ವಾತಾವರಣ ಚೆನ್ನಾಗಿದೆ. ಕಳೆದ ಬಾರಿ ತರ ಸುಳ್ಳಿನ modi ಅಲೆ ಆಗ್ಲಿ ಯಾವುದು ಈ ಬಾರಿ ಇಲ್ಲ. ಅಲೆಗಳಲ್ಲಿ ಗೆದ್ಕೊಂಡ್ ಬರ್ತಾ ಇದ್ರು, ಅಲೆಗಳಲ್ಲೇನೆ ಅವರ ಮೋದಿಯವರ ಮುಖ ನೋಡಿ ತಾವು ಗೆದ್ಕೊಂಡ್ ಬಂದು ಆಮೇಲೆ ಈ ಭಾಗದ ಜನರ ಒಂದು ಕಷ್ಟಗಳಿಗೆ ಧ್ವನಿ ಎತ್ತಿದ್ದು ಬಹಳ ಕಡಿಮೆ. ಆ ನಿಟ್ಟಿನಲ್ಲಿ ಈ ಬಾರಿ ನಾವು ನಮ್ಮ ಸಂಸತ್ಗೆ ಕಳಿಸ್ಬೇಕಾದ್ರೆ, ಸಂಸತ್ ಅಂದ್ರೆ ನನಗ್ ಗೊತ್ತಿರೋ ಹಾಗೇನೆ ನಾನು ಒಂಚೂರು ವಿದ್ಯಾವಂತರಿದ್ದೀನಿ, ಅಲ್ಲಿ ಹೋದವರು ಜನರನ್ನ ರೆಪ್ರೆಸೆಂಟ್ ಮಾಡಿ ಹೋದವರು, ಇಲ್ಲಿಂದ ಗೆದ್ದು ಹೋದವರು ಯಾರೇ ಆಗ್ಲಿ ನಮ್ಮ ರಾಜ್ಯದಿಂದ ಪ್ರತಿನಿಧಿ ಮಾಡ್ತಕ್ಕಂಥವ್ರು ಬಳ್ಳಾರಿ ಜಿಲ್ಲೆ ಮತ್ತು ಈ ಒಂದು ವಿಜಯನಗರ ಜಿಲ್ಲೆಯ ಪ್ರತಿನಿಧಿಯಾಗಿ ಹೋಗ್ತಕ್ಕಂಥವ್ರು ಅವರು ಇಲ್ಲಿಯ ಜನರ ಸಂಕಷ್ಟಗಳಿಗೆ ಧ್ವನಿ ಆಗ್ಬೇಕು. ಅದು ಮಾತಿನ ಮನೆ. ಸಂಸತ್ ಅಂದ್ರೆ, ಪಾರ್ಲಿಮೆಂಟ್ ಅಂದ್ರೆ ಅದು ಮಾತಿನ ಮನೆ. ಅಲ್ಲಿ ನಾವು ಧ್ವನಿಯನ್ನ ಎತ್ತಬೇಕಾಗುತ್ತೆ. ಕನ್ನಡಿಗರಿಗೆ, ನಮ್ಮ ಕರ್ನಾಟಕದ ಜನರಿಗೆ ಅಥವಾ ನಮ್ಮ ಬಳ್ಳಾರಿ ಜನರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯಗಳ ಒಂದು ವಿರುದ್ಧ ಮಾತನಾಡಿ ಅವತ್ತು ಅಲ್ಲಿ ಯಾರು ನ್ಯಾಯದ ಪರವಾಗಿ ನಮ್ಗಾಗಿ ಹೋರಾಡ್ತಾರೆ ಅಂತವ್ರನ್ನ ಗೆಲ್ಲಿಸಿ ಕಳ್ಸ್ಕೊಡ್ಬೇಕು. ನೇರವಾಗಿ ನಂದೊಂದು ಮನವಿ ಇದೆ. ಇದೇ ಈ ಸಲನೂ ಕೂಡ ನಾವು ನಮ್ಮ bjp ಅಭ್ಯರ್ಥಿಗೆ ಏನಾದ್ರೂ ಮತ ಹಾಕಿದ್ರೆ ನಾವೆಲ್ಲೋ ಒಂದ್ ಕಡೆ ನಮಗೆ ನಾವು ದ್ರೋಹ, ನಮಗೆ ನಾವು ಮೋಸ ಮಾಡ್ಕೊಂಡಂಗೆ. ಯಾಕಂದ್ರೆ ನಮ್ಮ ಪರವಾಗಿ ಅವ್ರೇನಲ್ಲಿ ಹೋರಾಟ.